Welcome to the channel Maths by Swati ma'am, ಕನ್ನಡ ಮಾಧ್ಯಮ. ನಾವು ತ್ರಿಕೋನಮಿತಿ ಪ್ರಸ್ತಾವನೆ ಅಂತಕ್ಕಂಥ ಪಾಠದಲ್ಲಿದ್ದೇವೆ ಮತ್ತು ಅದರ ಎರಡನೇ ಅಭ್ಯಾಸದಲ್ಲಿದ್ದೇವೆ, ಹೌದಾ? ಸೊ ಹಿಂದಿನ ಅಭ್ಯಾಸಗಳನ್ನ ಅಥವಾ ಹಿಂದಿನ ವಿಡಿಯೋಗಳನ್ನ ನೀವೇನಾದ್ರು ನೋಡಿಲ್ಲ ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕೊಡಲಾಗಿದೆ, ನೀವು ಅವುಗಳನ್ನ ನೋಡಬಹುದು, ಹೌದಾ? ಸೊ ನಾವೀಗ ತ್ರಿಕೋನಮಿತಿ ಪ್ರಸ್ತಾವನೆಯ ನಿರ್ದಿಷ್ಟ ಕೋನಗಳಿಗೆ ಸಂಬಂಧಪಟ್ಟಂತೆ ಇರುವಂತಹ ಎರಡನೇ ಅಭ್ಯಾಸದಲ್ಲಿದ್ದೇವೆ ಮತ್ತೆ ಎರಡನೇ ಅಭ್ಯಾಸದ ನಾಲ್ಕನೇ ಪ್ರಶ್ನೆ, ಹೌದಾ? ಅಂದ್ರೆ ಮೊದಲನೇ ಪ್ರಶ್ನೆ ನಾಲ್ಕನೇ ಉಪ ಪ್ರಶ್ನೆಯಲ್ಲಿದ್ದೇವೆ, ಹೌದಾ? ಸೊ ನೋಡಿ, ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಮೂರು ಪ್ರಶ್ನೆಗಳನ್ನ ನಿಮಗೆ ಮಾಡಿ ತೋರಿಸಿದ್ದೀನಿ. ಇದು ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಮುಖ್ಯವಾದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಹೌದು, ಹೌದಾ? ನೋಡಿ, ನಾನು ಹೇಳಿದ ಹಾಗೆ ನೀವು ಬೆಲೆಗಳನ್ನ ಅರ್ಥ ಮಾಡ್ಕೋಬೇಕು, ಬೆಲೆಗಳನ್ನ ಸರಿಯಾಗಿ ನೆನಪಿಟ್ಕೋಬೇಕು, ಅಥವಾ ನೀವು ಟೇಬಲ್ ಅನ್ನ ವೇಗವಾಗಿ ಹಾಕೋದಾದ್ರೂ ಕಲಿಬೇಕು, ಹೌದಾ? ಸೊ ನೋಡಿ, ಸೈನ್ 30 ಡಿಗ್ರಿ ಪ್ಲಸ್ ಟ್ಯಾನ್ 45 ಮೈನಸ್ ಕೊಸೆಕ್ 45 divided by sec 30 cos 60 plus cot 45. So ನಾನೀಗ ಮೊದಲನೆಯದಾಗಿ ಎಲ್ಲಾ ಬೆಲೆಗಳನ್ನ ಸರಿಯಾಗಿ ಹಾಕ್ತೇನೆ, ಹೌದಾ? ನೋಡಿ, ನೆನಪು ಮಾಡ್ಕೊಳ್ಳಿ ಒಂದೊಂದಾಗಿ. ಸೈನ್ 30ರ ಬೆಲೆ ಎಷ್ಟು? 1/2, ಹೌದಾ? ನೋಡಿ, ಈ ಕಡೆ ಟ್ಯಾನ್ 45ರ ಬೆಲೆ ಎಷ್ಟು? 1. ಕೊಸೆಕ್ 45, ಸ್ವಲ್ಪ ನೀವು ಕನ್ಫ್ಯೂಸ್ ಮಾಡ್ಕೋತಿರ್ತೀರಾ, ಸೈನ್ ಕಾಸ್ ಟ್ಯಾನ್ ಅನ್ನ ನೆನಪಿಡ್ತೀರಾ, ಬಟ್ ಸೀಕ್ ಕೊಸೆಕ್ ಕಾಟ್ ಬಂದಾಗ ಒಂಚೂರು ಕನ್ಫ್ಯೂಸ್ ಆಗ್ತೀರಾ. ಬಟ್ ನಿಮ್ಗೊಂದು ಸಿಂಪಲ್ ಆಗಿ ಯಾವ ರೀತಿ ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ, ನೋಡಿ, ಕೊಸೆಕ್ ಯಾವುದರ ಹೃತ್ಕೃಮ? ಸೈನ್ ನ ಹೃತ್ಕೃಮ, ಹೌದಾ? ಸೈನ್ 45ರ ಬೆಲೆ ಎಷ್ಟು? 1/√2. ಹಾಗಾದ್ರೆ ಕೊಸೆಕ್ 45ರ ಬೆಲೆ ಎಷ್ಟು? 1/√2 ನ ಹೃತ್ಕೃಮ ಏನಾಗುತ್ತೆ? √2/1, ಎಸ್ ನೋ? ಹಂಗಂದ್ರೆ ಕೊಸೆಕ್ 45 ಡಿಗ್ರಿಯ ಬೆಲೆ ಎಷ್ಟು? √2 ಡಿವೈಡೆಡ್ ಬೈ 1. ಸ್ವಲ್ಪ ಛೇದವನ್ನ ಗಮನಿಸಿ, ಛೇದದಲ್ಲಿನ ಬೆಲೆಗಳನ್ನ ನೋಡಿ. ಸೀಕ್ 30, ಮತ್ತೆ ಸೀಕ್ ಇದು ಯಾವುದರ ಹೃತ್ಕೃಮ? ಕಾಸ್ನ ಹೃತ್ಕೃಮ, ಹೌದಾ? ಕಾಸ್ 30 ಡಿಗ್ರಿಯನ್ನ ನೆನಪು ಮಾಡ್ಕೊಳ್ಳಿ. ಕಾಸ್ 30 ಡಿಗ್ರಿಯ ಬೆಲೆ ಎಷ್ಟು? √3/2, √3/2. ಹಾಗಾದ್ರೆ ಸೀಕ್ 30 ಡಿಗ್ರಿ √3/2 ನ ಹೃತ್ಕೃಮ ಏನಾಗುತ್ತೆ? 2 ಡಿವೈಡೆಡ್ ಬೈ √3, ಹೌದಾ? ಸೊ ಇಲ್ಲೇ ಕಾಸ್ 60 ಡಿಗ್ರಿ ನೆನ್ಪಿಟ್ಕೋಬೇಕು. ಕಾಸ್ 60 ಡಿಗ್ರಿಯ ಬೆಲೆ ಎಷ್ಟು? 1/2, ಹೌದಾ? ಸೊ ಅದೇ ರೀತಿ ಕಾಟ್ 45, ಟ್ಯಾನ್ 45ರ ಹೃತ್ಕೃಮ, ಟ್ಯಾನ್ 45ರ ಬೆಲೆ ಎಷ್ಟು? 1. ಸೊ ಹಾಗಾಗಿ ಕಾಟ್ 45 ಕೂಡ ಏನಾಗುತ್ತೆ? 1. ಮೊದಲಿಗೆ ಸರಿಯಾಗಿ ಬೆಲೆಗಳನ್ನ ಹಾಕಿ. ನೀವು ಅಂಶವನ್ನ ಮತ್ತು ಛೇದವನ್ನ ಸರಿಯಾಗಿ ಗಮನಿಸಿದ್ದೆ ಆದ್ರೆ ಅಂಶ ಕೂಡ ಹಲವಾರು ಭಿನ್ನ ರಾಶಿಗಳನ್ನ ಹೊಂದಿದ್ದು ಮಧ್ಯದಲ್ಲಿ ಚಿಹ್ನೆಗಳನ್ನ ಹೊಂದಿದೆ. ಅಂದ್ರೆ ಇದು ಕೂಡ ಸುಲಭೀಕರಣಕ್ಕೆ ಒಳಗಾಗ್ಬೇಕು, ಇದು ಕೂಡ ಸುಲಭೀಕರಣಕ್ಕೆ ಒಳಗಾಗ್ಬೇಕು. ಸೊ ಹಾಗಾಗಿ ನಾನೇನ್ ಮಾಡ್ತೀನಿ ಇಲ್ಲಿ ಅಂಶದ, ಓಕೆ, ಅಂಶದ ಇಲ್ಲಿ ಅಂಶದ ಲಸಾವನ್ನ ತೆಗಿತೀನಿ. ಸ್ವಲ್ಪ ಛೇದಗಳನ್ನ ನೋಡಿ, 2 1 1. ಹಾಗಾದ್ರೆ ಲಸ ಅ ಏನಾಗುತ್ತ? ಎರಡಾಗುತ್ತ. ಲಸ ಅ ಎರಡಾಗುತ್ತ. ಸೊ 2 ಇಂಟು 1, 1 into 2, 1 into 2, 1 into 1 1, 1 into 2 2, minus 2 into root 2 ಎಷ್ಟಾಗುತ್ತ? 2 root 2. ಹೌದಾ? ಹೋಲ್ ಡಿವೈಡೆಡ್ ಬೈ ಛೇದದಲ್ಲಿ, ಸೊ ಒಂಚೂರು ಛೇದವನ್ನ ಗಮನಿಸ್ರಿ. ಛೇದದಲ್ಲಿ ಏನಿದೆ ನೋಡಿ, 2 ರೂಟ್ 3. ಛೇದದ ಲಸ ಅ ಎಷ್ಟು? ಛೇದದ ಲಸ ಅ 2 ರೂಟ್ 3. ಹೌದಾ? ಛೇದದ ಲಸ ಅ ಎಷ್ಟು? 2 ರೂಟ್ 3. ಇಲ್ಲಿ ರೂಟ್ 3 ಇರೋದ್ರಿಂದ ಇಲ್ಲಿ ಎರಡರಿಂದ, ಇಲ್ಲೇ ರೂಟ್ ಮೂರರಿಂದ, ಮತ್ತಿಲ್ಲೇ 2 ರೂಟ್ ಮೂರರಿಂದ. ಹಾಗಾದ್ರೆ ಬೆಲೆ ಏನಾಗುತ್ತಾ? ಎರಡ್ ಎರಡ್ಲಿ ನಾಲ್ಕು, 1 ಇಂಟು ರೂಟ್ 3 ರೂಟ್ 3 ಪ್ಲಸ್ 2 ಇಂಟು ರೂಟ್ 3 2 ರೂಟ್ 3. ಹೌದಾ? ನೋಡಿ, ಈಗ ಅಂಶ ಮತ್ತು ಛೇದವನ್ನ ಸೆಪರೇಟ್ ಆಗಿ ಸುಲಭೀಕರಣ ಮಾಡ್ತಾ ಹೋಗೋಣ. ಸೊ ನೀವು ಯಾವಾಗ ಅಂಶವನ್ನ ನೋಡ್ತೀರಿ, 1 ಪ್ಲಸ್ 2 3, 3 ಮೈನಸ್ 2 ರೂಟ್ 2 ಡಿವೈಡೆಡ್ ಬೈ 2. ಛೇದವನ್ನ ನೋಡಿ, 4 ಪ್ಲಸ್ 3 ಪ್ಲಸ್ 2 ರೂಟ್ 3. ಸೊ ಏನಾಗುತ್ತಾ? 4 ಪ್ಲಸ್ 3 ರೂಟ್ 3 ಡಿವೈಡೆಡ್ ಬೈ 2 ರೂಟ್ 3. ಹೌದಾ? ಸೊ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ. ಈಗ ನಾನು ಆಲ್ರೆಡಿ ಹೇಳಿದ ಹಾಗೆ ನಾವು ಯಾವಾಗ ಅಂಶ ಮತ್ತು ಛೇದ ಎರಡೂ ಕಡೆ ಭಿನ್ನ ರಾಶಿಯನ್ನ ಹೊಂದಿರ್ತೀವಿ, ಏನಾಗ್ಬೇಕು? ಅಂಶದಲ್ಲಿನ ಛೇದ ಕೆಳಗಡೆ ಬರಬೇಕು, ಛೇದದಲ್ಲಿನ ಛೇದ ಏನಾಗ್ಬೇಕು? ಮೇಲ್ಗಡೆಗೆ ಹೋಗ್ಬೇಕು. ಸೊ ಹಾಗಾದ್ರೆ ಏನಾಗುತ್ತೆ ಪ್ರಶ್ನೆ? 2 ರೂಟ್ 3 ಇಂಟು 3 ಮೈನಸ್ 2 ರೂಟ್ 2 ಡಿವೈಡೆಡ್ ಬೈ, ಈ 2 ಕೆಳಗಡೆ ಬಂದ್ರೆ ಏನಾಗುತ್ತಾ? 2 ಇಂಟು ಬ್ರಾಕೆಟ್ 4 ಪ್ಲಸ್ 3 ರೂಟ್ 3. ಹೌದಾ? ಸೊ ಓಕೆ, ಈಗ ಸುಲಭೀಕರಣ ಮಾಡ್ಕೊಳ್ಳೋಣ. ಮೊದಲು ಗುಣಾಕಾರ ಮಾಡೋಣ. 2 ರೂಟ್ 3 ಇಂಟು 3, 2 ಮೂರ್ಲೆ 6 ರೂಟ್ 3 ಮೈನಸ್ ಎರಡೆರಡ್ಲೆ 4, ರೂಟ್ 3 ರೂಟ್ 2 ಏನಾಗುತ್ತಾ? ರೂಟ್ 6. ಕೆಳಗಡೆ ಭಾಗ 2 ನಾಲ್ಕಲೆ 8 ಪ್ಲಸ್ 2 ಮೂರ್ಲೆ 6 ರೂಟ್ 3. ಹೌದಾ? ಸೊ ಬಟ್ ನಾನಿದನ್ನ ಈ ರೀತಿಯಾಗಿ ಬರೀಲಿಕ್ಕೆ ಆಗೋದಿಲ್ಲ. ಏನ್ ಮಾಡ್ಬೇಕು? ಛೇದವನ್ನ ಸುಲಭೀಕರಣ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನೀವು ಬೇಕಾದ್ರೆ ಇಲ್ಲಿ ಎರಡನ್ನ ಕೂಡ ಕ್ಯಾನ್ಸಲೇಷನ್ ಮಾಡ್ಕೋಬಹುದು. ಹೌದಾ? ಇಲ್ಲಿ ಎರಡನ್ನ ಕ್ಯಾನ್ಸಲೇಷನ್ ನೀವು ಮಾಡ್ಕೊಂಡಿದ್ದೆ ಆದ್ರೆ ಏನಾಗುತ್ತೆ? ನಾವು ಅದನ್ನು ಮಾಡಿ ನೋಡೋಣ. 2 2 ಕ್ಯಾನ್ಸಲ್ ಆದ್ರೆ 3 ಇಂಟು ರೂಟ್ 3 ಏನಾಗುತ್ತಾ? 3 ರೂಟ್ 3 ಆಗುತ್ತಾ? ಹೌದಾ? ರೂಟ್ 3 ಇಂಟು 2 ಏನಾಗುತ್ತಾ? 2 ರೂಟ್ 6 ಆಗುತ್ತೆ. ಸೊ ಕೆಳಗಡೆ ಭಾಗದಲ್ಲಿ ಏನಿತ್ತು? 4 ಪ್ಲಸ್ 3 ರೂಟ್ 3. ಹೌದಾ? 4 ಪ್ಲಸ್ 3 ರೂಟ್ 3. ಈಗ ಏನ್ ಮಾಡ್ಕೊಳ್ಳೋಣ? ಛೇದವನ್ನ ಅಕರಣೀಕರಿಸ್ಕೊಳ್ಳೋಣ.
ಏನಾಗುತ್ತೆ? ಛೇದವನ್ನ ಅಕರಣೀಕರಣ ಮಾಡ್ಕೊಂಡ್ರೆ 3 ರೂಟ್ 3 ಮೈನಸ್ 2 ರೂಟ್ 6 ಡಿವೈಡೆಡ್ ಬೈ 4 ಪ್ಲಸ್ 3 ರೂಟ್ 3. ಸೊ ಇದರ ಛೇದವನ್ನ ಅಕರಣೀಕರಿಸ್ಕೊಂಡ್ರೆ 4 ಮೈನಸ್ 3 ರೂಟ್ 3 ಡಿವೈಡೆಡ್ ಬೈ 4 ಮೈನಸ್ 3 ರೂಟ್ 3. ಓಕೆ, ಈ ಮೇಲ್ಗಡೆಯ ಭಾಗದ ಗುಣಾಕಾರವನ್ನ ನೋಡಿ, ಇಲ್ಲಿ ದ್ವಿಪದಗಳ ಗುಣಾಕಾರ ಇದೆ. ಸೊ ನಾನಿಲ್ಲಿ ಸ್ಪ್ಲಿಟ್ ಅಂಡ್ ಮಲ್ಟಿಪ್ಲೈ ಮೆಥಡ್ ಅನ್ನ ಯೂಸ್ ಮಾಡ್ತೇನೆ. ಸೊ ಇವುಗಳನ್ನ ಬಿಡಿ ಮಾಡಿ ಗುಣಾಕಾರ ಮಾಡೋದು, ಹೌದಾ? 3 ರೂಟ್ 3 ಇಂಟು 4 ಮೈನಸ್ 3 ರೂಟ್ 3, ಓಕೆ, ಮೈನಸ್ 2 ರೂಟ್ 6 ಇಂಟು 4 ಮೈನಸ್ 3 ರೂಟ್ 3. ಓಕೆ, ಛೇದವನ್ನ ನೋಡಿ, A plus B into A minus B, A square minus B square. 4ರ ವರ್ಗ ಮೈನಸ್ 3 ರೂಟ್ 3ರ ವರ್ಗ. ಸೊ ಏನಾಗುತ್ತೆ ಇದು? ಒಂಚೂರು ಗಮನಿಸಿ, 4 ಮೂರ್ಲೆ 12 ರೂಟ್ 3, ಹೌದಾ? ನೋಡಿ ಇಲ್ಲೇ ಮೈನಸ್ 3 ಮೂರ್ಲೆ 9. ನಾನು ಹೇಳಿದ ಹಾಗೆ ರೂಟ್ 3 ಇಂಟು ರೂಟ್ 3 ಎಷ್ಟಾಗುತ್ತಾ? 3 ಅಲ್ವಾ? ಸೊ ಈ ಕಡೆ ನೋಡಿ, ಮೈನಸ್ 4 ಎರಡ್ಲೆ 8 ರೂಟ್ 6 ಮೈನಸ್ ಇಂಟು ಮೈನಸ್ ಪ್ಲಸ್ 2 ಮೂರ್ಲೆ 6 ರೂಟ್ 3, ಹೌದಾ? ಸೊ 2 ಮೂರ್ಲೆ 6, ರೂಟ್ 6 ಇಂಟು ರೂಟ್ 3 ಎಷ್ಟಾಗುತ್ತಾ? ರೂಟ್ 18 ಹೋಲ್ ಡಿವೈಡೆಡ್ ಬೈ ಕೆಳಗಿನ ಭಾಗವನ್ನ ಗಮನಿಸಿದ್ರೆ 4ರ ವರ್ಗ 16, ಈ ಕಡೆ ಬಂದ್ರೆ 3 ಇಂಟು 3ರ ವರ್ಗ ಏನಾಗುತ್ತಾ? ಅದು ಕೂಡ 3 ಆಗುತ್ತಾ, ಹೌದಾ? ಸೊ ನೋಡಿ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ 12 ರೂಟ್ 3 ಮೈನಸ್ 9 ಮೂರ್ಲೆ 27 ಮೈನಸ್ 8 ರೂಟ್ 6 ಪ್ಲಸ್ 6 ಇಂಟು ಬ್ರಾಕೆಟ್ ರೂಟ್ 18 ನಾನು 9 ಇಂಟು 2 ಅಂತ ಹೇಳಿ ಬರಿಬೋದು, ಪೂರ್ಣ ವರ್ಗ ಸಂಖ್ಯೆ, ಹೌದಾ? ಹೋಲ್ ಡಿವೈಡೆಡ್ ಬೈ 16 ಮೈನಸ್ 9 ಎಷ್ಟಾಗುತ್ತಾ? 16 ಮೈನಸ್ 9. ಸೊ ಈಗ ನೋಡಿ 12 ರೂಟ್ 3, ಇಲ್ಲಿ ರೂಟ್ 3ರ ಯಾವುದೇ ಬೆಲೆಗಳು ಕೂಡ ಇಲ್ಲ. ಸೊ ಹಾಗಾಗಿ ನಾನು ಇದನ್ನ ಏನಂತ ಬರಿತೀನಿ? 12 ರೂಟ್ 3 ಮೈನಸ್ 27 ಮೈನಸ್ 27 8 ರೂಟ್ 6 ಮೈನಸ್ 8 ರೂಟ್ 6 ಪ್ಲಸ್ 6 ಪೂರ್ಣ ವರ್ಗ 9. ಸೊ ಹಾಗಾಗಿ 3 ಹೊರಗಡೆ ಬರುತ್ತಾ, 6 ಮೂರ್ಲೆ 18, 18 ರೂಟ್ 2 ಡಿವೈಡೆಡ್ ಬೈ 16 ಮೈನಸ್ 9ರ ಬೆಲೆ ಎಷ್ಟು? 7. ಸೊ ಇದರ ಕೊನೆಯ ಉತ್ತರ ಏನು? 7. ಸೊ ಹಾಗಾಗಿ ನೀವು ಇದನ್ನ ಸ್ವಲ್ಪ ಸರಿಯಾಗಿ ಹೆಚ್ಚಿನ ರೂಪದಲ್ಲಿ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗತ್ತ. ಓಕೆ, ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡಿ, ಇದು ಹಿಂದಿನ ಪ್ರಶ್ನೆಯ ತರಾನೇ ಇರುವಂತಹ ಪ್ರಶ್ನೆ, ಆದ್ರೆ ಅಲ್ಲಿ ಕೊಸೆಕ್ 45 ಇದ್ರೆ ಇಲ್ಲಿ ಕೇವಲ ಕೊಸೆಕ್ 60, ಬೆಲೆಯಲ್ಲಿ ಮಾತ್ರ ಬದಲಾವಣೆ. ಓಕೆ, ಸೊ ಒಂದೇ ಪ್ರಶ್ನೆ, ಹೆಚ್ಚಿನ ಪ್ರಶ್ನೆ, ಇಲ್ಲಿ ಬದಲಾವಣೆ ಇರ್ತಕ್ಕಂಥದ್ದಷ್ಟೇ ಕೊಸೆಕ್ 60. ಓಕೆ, ಈಗ ಪ್ರಶ್ನೆಯನ್ನ ಸುಲಭೀಕರಣ ಮಾಡ್ತಾ ಹೋಗೋಣ. ಬೆಲೆಗಳನ್ನ ಮೊದಲು ಹಾಕ್ತಾ ಹೋಗೋಣ. ಆಲ್ರೆಡಿ ಒಂದು ಬಿಡಿಸಿದೀವಿ ಇದೇ ತರ ಸೇಮ್, ಬಟ್ ಇಲ್ಲೇ ಕೊಸೆಕ್ 45 ಇತ್ತು, ನಾನೀಗ ಅದನ್ನ ಕೊಸೆಕ್ 60 ತಗೊಂಡಿದ್ದೀನಿ. ಹೌದಾ? ಸೈನ್ 30 ಡಿಗ್ರಿಯ ಬೆಲೆ ಎಷ್ಟು? 1/2. ಟ್ಯಾನ್ 45ರ ಬೆಲೆ ಎಷ್ಟು? 1. ಕೊಸೆಕ್ 60ರ ಬೆಲೆ, ಕೊಸೆಕ್ ಯಾವುದರ ಹೃತ್ಕೃಮ? ಸೈನ್ನ ಹೃತ್ಕೃಮ. ಹೌದಾ? ಸೈನ್ 60 ಡಿಗ್ರಿಯ ಬೆಲೆ ಎಷ್ಟು? √3/2. ಹೌದಾ? ಹಾಗಾದ್ರೆ ಕೊಸೆಕ್ 60ರ ಬೆಲೆ ಎಷ್ಟಾಗುತ್ತಾ? 2/√3. ಹೌದಾ? ಸೊ ಏನಾಗುತ್ತಾ? 2 divided by √3. ಸ್ವಲ್ಪ ಛೇದವನ್ನ ಗಮನಿಸಿ, ಛೇದದ ಬೆಲೆಗಳನ್ನ ಹಾಕೋಣ. ಸೀಕ್ 30, ಸೀಕ್ ಇದು ಕಾಸ್ನ ಹೃತ್ಕೃಮ, ಕಾಸ್ 30 ಡಿಗ್ರಿಯ ಬೆಲೆ ಎಷ್ಟು? √3/2. ಸೀಕ್ 30ರ ಬೆಲೆ ಏನಾಗುತ್ತಾ? 2/√3. ಹೌದಾ? ಕಾಸ್ 60 ಡಿಗ್ರಿಯ ಬೆಲೆ ಎಷ್ಟು? 1/2. ಕಾಟ್ 45ರ ಬೆಲೆ ಎಷ್ಟು? 1. ಹೌದಾ? ಈಗ ನಾನು ಬೆಲೆಗಳನ್ನ ಹಾಕಿ ಆಯ್ತು. ಈಗ ಅಂಶ ಮತ್ತು ಛೇದವನ್ನ ಸುಲಭೀಕರಣ ಮಾಡ್ತೀನಿ. ಈಗ ಅಂಶವನ್ನ ನೋಡಿ, 2 1 √3 ಬೆಲೆ ಏನಾಗುತ್ತಾ? 2 √3. ಸಿ here 2 into √3, ಇಲ್ಲಿ ಛೇದದಲ್ಲಿ 1 ಇರೋದ್ರಿಂದ 2 √3, ಛೇದದಲ್ಲಿ √3 ಇರೋದ್ರಿಂದ 2ರಿಂದ ಗುಣಾಕಾರ ಮಾಡ್ತೀನಿ. ಹೌದಾ? 1 ಇಂಟು √3 √3, 1 ಇಂಟು 2 √3 2 √3 ಮೈನಸ್ 2 ಇಂಟು 2 ಏನಾಗುತ್ತಾ? 4. ಹೋಲ್ ಡಿವೈಡೆಡ್ ಬೈ, ಸ್ವಲ್ಪ ಛೇದವನ್ನ ಗಮನಿಸಿ, ಛೇದದ ಲಸ ಅ ಕೂಡ 2 √3. ಹೌದಾ? ಇಲ್ಲಿ ನೋಡಿ √3 ಇರೋದ್ರಿಂದ ಇಂಟು 2 ಇಂಟು √3 ಇಂಟು 2 √3. ಸೊ 2 ಇಂಟು 2 ಎಷ್ಟಾಗುತ್ತಾ? 4. 1 ಇಂಟು √3 √3 ಪ್ಲಸ್ 2 ಇಂಟು √3. ನೋಡಿ, ಎರಡೂ ಛೇದದ ಬೆಲೆಗಳು ಸಮ ಆಗಿರೋದ್ರಿಂದ ಛೇದವನ್ನ ನಾನಲ್ಲಿ ಕ್ಯಾನ್ಸಲ್ ಮಾಡ್ಕೋತೀನಿ. ಹೌದಾ? ಒಂದ್ಸತಿ ಛೇದವನ್ನ ಕ್ಯಾನ್ಸಲ್ ಮಾಡ್ಕೊಂಡ್ ಆದ ನಂತರ ಸ್ವಲ್ಪ ಇಲ್ಲಿ ಅಂಶವನ್ನ ಗಮನಿಸಿ. ಅಂಶದಲ್ಲಿ ಏನಿದೆ? √3 ಪ್ಲಸ್ 2 √3 ಮೈನಸ್ 4 ಹೋಲ್ ಡಿವೈಡೆಡ್ ಬೈ, ಛೇದವನ್ನ ನೋಡಿ, 4 ಪ್ಲಸ್ √3 ಪ್ಲಸ್ 2 √3. ಓಕೆ, ಈಗ ಅಂಶ ಮತ್ತು ಛೇದವನ್ನ ಸುಲಭೀಕರಣ ಮಾಡ್ತಾ ಹೋಗ್ತೀನಿ. √3 2 √3 ಎಷ್ಟಾಗುತ್ತಾ? 3 √3 ಮೈನಸ್ 4. ಹೌದಾ? ಛೇದವನ್ನ ನೋಡಿ, 4 ಪ್ಲಸ್ √3 2 √3 ಏನಾಗುತ್ತಾ? 3 √3. ಹೌದಾ? ಆದ್ರೆ ನಾನು ಈ ರೀತಿ ಬೆಲೆಗಳನ್ನ ಬರೀಲಿಕ್ಕಾಗಲ್ಲ. ಏನ್ ಮಾಡ್ಬೇಕು? ಯಾಕಂತ ಹೇಳಿದ್ರೆ ಇಲ್ಲಿ ಛೇದದಲ್ಲಿ ಅಭಾಗಲಬ್ಧ ಸಂಖ್ಯೆ ಇದೆ, ನಾನು ಅದನ್ನ ಏನ್ ಮಾಡ್ಬೇಕು?
ಅಕರಣೀಕರಿಸ್ಬೇಕು. ಛೇದವನ್ನ ಅಕರಣೀಕರಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ನಿಮಗ್ ಗೊತ್ತು. ಸೊ ಕೆಳಗಿನ ಅಂದ್ರೆ ಛೇದದಿಂದಾನೇ ಗುಣಾಕಾರ ಮಾಡ್ಬೇಕು, ಮತ್ತೆ ಅದರ ವಿರುದ್ಧ ಚಿಹ್ನೆಯನ್ನ ತಗೋಬೇಕು. ಪ್ಲಸ್ ಇದ್ರೆ ಮೈನಸ್, ಮೈನಸ್ ಇದ್ರೆ ಪ್ಲಸ್. ಸೊ ಹಾಗಾಗಿ ನಾನೇನ್ ಮಾಡ್ತೀನಿ ಇಲ್ಲಿ 4 ಮೈನಸ್ 3 ರೂಟ್ 3 ಡಿವೈಡೆಡ್ ಬೈ 4 ಮೈನಸ್ 3 ರೂಟ್ 3. ಹೌದಾ? ನೋಡಿ, ಮೇಲ್ಗಡೆಯ ಭಾಗದಲ್ಲಿ ಈ ಕಡೆ ಮತ್ತೆ ಈ ಕಡೆ, ಹೌದಾ, ಎರಡು ದ್ವಿಪದೋಕ್ತಿಗಳ ಗುಣಾಕಾರ. ಹೌದಾ? ಈಗ ದ್ವಿಪದೋಕ್ತಿಗಳ ಗುಣಾಕಾರ ಅಂತ ಹೇಳಿದ್ರೆ ನಮಗ್ ಗೊತ್ತು, ಸ್ಪ್ಲಿಟ್ ಅಂಡ್ ಮಲ್ಟಿಪ್ಲೈ, ಒಡೆದು ಗುಣಾಕಾರ ಮಾಡ್ತಕ್ಕಂಥದ್ದು. ಹೌದಾ? ಸೊ ಈಗ ನಾನು ಇಲ್ಲಿ ಮೊದಲನೇ ಭಾಗವನ್ನ ಒಡೆದು ಅಂದ್ರೆ ರೂಟ್ ಮೂರರೊಟ್ಟಿಗೆನೂ ಇದನ್ನ ಗುಣಾಕಾರ ಮಾಡ್ತೀನಿ, ಮೈನಸ್ ನಾಲ್ಕರೊಟ್ಟಿಗೆನೂ ನಾನು ಇದನ್ನ ಗುಣಾಕಾರ ಮಾಡ್ತೀನಿ. ಸೊ ಹಾಗಾಗಿ ಅಂಶದಲ್ಲಿ ನಾನೇನ್ ಬರಿತೀನಿ, 3 ರೂಟ್ 3 ಇಂಟು ಬ್ರಾಕೆಟ್ 4 ಮೈನಸ್ 3 ರೂಟ್ 3. ಓಕೆ, ಮೈನಸ್ 4 ಇಂಟು ಬ್ರಾಕೆಟ್ 4 ಮೈನಸ್ 3 ರೂಟ್ 3. ಛೇದದಲ್ಲಿ ನಿಮಗ್ ಗೊತ್ತು, ನಾವ್ ಯಾವಾಗ ಅಕರಣೀಕಾರ ಮಾಡ್ತೀವೋ ಛೇದ ಯಾವಾಗ್ಲೂ a plus b into a minus b ರೂಪದಲ್ಲೇ ಇರುತ್ತ. So a square minus b square. ಎದ ಬೆಲೆ ಎಷ್ಟು ಹಾಗಾದ್ರೆ 4 ಸ್ಕ್ವಯರ್, ಬಿ the ಬೆಲೆ ಎಷ್ಟು 3 ರೂಟ್ 3ರ square, a square minus b square. ಹೌದಲ್ವಾ? ಸೊ ಈಗ ಸುಲಭೀಕರಣ ಮಾಡೋಣ. ನೋಡಿ ಇಲ್ಲಿ 3 ರೂಟ್ 3 ಇಂಟು 4, ಮೂರ್ ನಾಲ್ಕಲಿ 12, 12 ರೂಟ್ 3 ಮೈನಸ್ ಸಿ here ಮೂರ್ ಮೂರ್ಲೆ 9, ರೂಟ್ 3 ಇಂಟು ರೂಟ್ 3 ಏನಾಗುತ್ತ 3. ಹೌದಾ? ಮೈನಸ್ ನಾಲ್ಕು ನಾಲ್ಕಲಿ 16, ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಮೂರ್ಲೆ 12 ರೂಟ್ 3 ಹೋಲ್ ಡಿವೈಡೆಡ್ ಬೈ ಛೇದವನ್ನ ನೋಡಿ ಇಲ್ಲಿ ನಾಲ್ಕರ ವರ್ಗ ಎಷ್ಟು 16, 16, 3 ರೂಟ್ 3ರ ವರ್ಗ. ಸಿ here, ಈ ವರ್ಗ ಇದಕ್ಕೂ ಸಂಬಂಧಪಟ್ಟದ್ದು, ಇದಕ್ಕೂ ಸಂಬಂಧಪಟ್ಟಂತು, ಎರಡರ ನಡುವಿನ ಚಿಹ್ನೆ ಗುಣಾಕಾರ. ಹೌದಾ? ಮೂರರ ವರ್ಗ 9, ರೂಟ್ ಮೂರರ ವರ್ಗ 3. ಹೌದಾ? ಸಿ here 12 root 3 plus 12 root 3. ನಾನು ಇವೆರಡನ್ನ ಸಂಕಲನ ಮಾಡ್ಕೋತೀನಿ. 12 ರೂಟ್ 2, 12 ರೂಟ್ 2 ಎಷ್ಟಾಗತ್ತ? 24 ರೂಟ್ 3. ಹೌದಾ? 12 ರೂಟ್ 3, 12 ರೂಟ್ 3, 24 ರೂಟ್ 3 ಮೈನಸ್ ಒಂಬತ್ತು ಮೂರ್ಲೆ 27 ಮೈನಸ್ 16 ಡಿವೈಡೆಡ್ ಬೈ 16 ಮೈನಸ್ ಒಂಬತ್ತು ಮೂರ್ಲಿ 27. ಹೌದಾ? ನೋಡಿ ಈಗ ಉಳಿತೇನು? 24 ರೂಟ್ 3 ಮೈನಸ್ 27 ಮೈನಸ್ 16 ಎರಡೂ ಋಣಾತ್ಮಕ ಸಂಖ್ಯೆಗಳಾಗಿರೋದ್ರಿಂದ ಎರಡನ್ನ ನಾನು ಕೂಡಿಸ್ಬೇಕು. ನಂತರ ಏನ್ ಸಿಗುತ್ತೆ ನನಗ? ಮೈನಸ್ 7 ಪ್ಲಸ್ 6 13, 2 ಪ್ಲಸ್ 2 4, ಮೈನಸ್ 43 ಡಿವೈಡೆಡ್ ಬೈ ನೋಡಿಲಿ 16 ಮೈನಸ್ 27 ಅಂದ್ರೆ ದೊಡ್ಡ ಅಂಕೆಯ ಹಿಂದಿನ ಚಿಹ್ನೆ ಏನು? ಋಣಾತ್ಮಕ. ಹಾಗಾಗಿ ನಾನೇನ್ ಮಾಡ್ಬೇಕು? ಬಿಗ್ ಅಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನ ಕಳಿಬೇಕು ಮತ್ತು ದೊಡ್ಡ ಅಂಕೆಯ ಚಿಹ್ನೆಯನ್ನೇ ಇಡಬೇಕು. 27 ಮೈನಸ್ 16ರ ಬೆಲೆ ಎಷ್ಟು? 11. ದೊಡ್ಡ ಅಂಕೆಯ ಚಿಹ್ನೆ ಏನು? ಮೈನಸ್. ನೀವು ಈ ರೀತಿಯಾಗಿ ಉತ್ತರವನ್ನ ಬರೀಬಹುದು. ಅಥವಾ ನಿಮಗೆ ಛೇದದಲ್ಲಿ ಋಣಾತ್ಮಕ ಚಿಹ್ನೆ ಇಡ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋದಾದ್ರೆ ನಾನು ಹೇಳಿದ್ದೀನಿ ನಿಮಗೆ, ಅಂಶ ಮತ್ತು ಛೇದ ಎರಡಕ್ಕನೂ ಕೂಡ ನೀವೇನ್ ಮಾಡ್ಬೇಕು? ಋಣಾತ್ಮಕ ಚಿಹ್ನೆಯಿಂದ ಗುಣಾಕಾರ ಮಾಡ್ಬೇಕು. ಸೊ ಹಾಗೆ ಮಾಡಿದ್ದೆ ಆದ್ರೆ ನಿಮ್ಮ ಉತ್ತರ ಏನಾಗುತ್ತೆ ಅಂತ ಹೇಳಿದ್ರೆ, ಸಿ here, minus 24 root 3 ಆಗುತ್ತಾ, ಮೈನಸ್ ಇಂಟು ಮೈನಸ್ ಪ್ಲಸ್ 43 ಆಗುತ್ತಾ. ಧನಾತ್ಮಕ 43 ಋಣಾತ್ಮಕ 24 root 3 divided by minus into minus 11. ನೀವು ಈ ರೀತಿಯಾಗಿ ಅದ್ರ ಉತ್ತರ ಬರಿಬಹುದು. ಇಲ್ಲ ಅಂತಂದ್ರೆ ನಿಮಗೆ ಛೇದ ಋಣಾತ್ಮಕ ಬೇಡ ಅನ್ನೋದಾದ್ರೆ ಈ ರೀತಿಯಾಗಾದ್ರೂ ನೀವು ಉತ್ತರವನ್ನ ಬರಿಬಹುದು. ನಾನಿಲ್ಲಿ ಏನ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಮೊದಲನೇ ಪ್ರಶ್ನೆದಲ್ಲಿ ಇಲ್ಲಿ 45 ಡಿಗ್ರಿಯನ್ನ ಪರಿಗಣಿಸಿದ್ದೆ. ಈಗಿನ ಪ್ರಶ್ನೆಯಲ್ಲಿ ಎಷ್ಟು ತಗೊಂಡಿದ್ದೆ ನಾನು? 60 ಡಿಗ್ರಿ. ಹೌದಾ? ಸೊ ನಿಮ್ಮ NCERT text book ಅಲ್ಲಿ ಅವರು ಈ ಪ್ರಶ್ನೆಯನ್ನ ಸ್ವಲ್ಪ ಮಿಸ್ಟೇಕ್ ಮಾಡಿದ್ದಾರೆ. ಸೊ ಹಾಗಾಗಿ ಅವರು ಉತ್ತರ ಕೊಟ್ಟಿದ್ದು ಈ ಪ್ರಶ್ನೆಗೆ ಹಿಂದಿನ ಭಾಗದಲ್ಲಿ, ಮತ್ತೆ ಪ್ರಶ್ನೆ ಕೊಟ್ಟಿದ್ದು 45. ಸೊ ಹಾಗಾಗಿ ಎರಡೂ ಪ್ರಶ್ನೆಗಳನ್ನ ತೆಗೆದುಕೊಂಡು ನಾನು ಈ ವಿಡಿಯೋದಲ್ಲಿ ಸಾಲ್ವ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಸರಿ, ಪ್ರಾಕ್ಟೀಸ್ ಮಾಡಿ. ಮೊದಲನೇ ಪ್ರಶ್ನೆಯ ಅಂದ್ರೆ ಕೆಳಗಿನವುಗಳನ್ನ ಕಂಡು ಹಿಡಿಯಿರಿ ಪ್ರಶ್ನೆಯ ಐದನೇ ಪ್ರಶ್ನೆಯಲ್ಲಿದ್ದೇವೆ. ಹೌದಾ? ಸೊ ಈ ಐದನೇ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹೌದಾ? ಸೊ ಏನಪ್ಪಾ ಐದನೇ ಪ್ರಶ್ನೆ? 5 ಕಾಸ್ ಸ್ಕ್ವೇರ್ 60 ಪ್ಲಸ್ 4 sec square 30 minus tan square 45 divided by sine square 30 plus cos square 30. ಹೌದಾ? ಸೊ ನಾವೇನ್ ಮಾಡೋಣ ಈಗ? ಮೊದಲು ಬೆಲೆಗಳನ್ನ ಹಾಕ್ತಾ ಹೋಗೋಣ. ಹೌದಾ? ಸೊ ಬೆಲೆಗಳನ್ನ ಹಾಕಿದ್ರೆ ಏನಾಗುತ್ತಿಲ್ಲೇ? 5 ಇಂಟು ಕಾಸ್ 60 ಡಿಗ್ರಿ, ನೆನಪು ಮಾಡ್ಕೊಳ್ಳಿ, ಕಾಸ್ 60 ಡಿಗ್ರಿ ಬೆಲೆ ಎಷ್ಟು? 1/2 the square. ಹೌದಾ? 4 ಇಂಟು ಸೀಕ್ 30. ಸೀಕ್ ಬಂದಾಗ ನಾನೇನು ಹೇಳಿದ್ದೀನಿ? ಅದರ ಬೇಸಿಗೆ ಹೋಗಿ ಅಂತ ಹೇಳಿದ್ದೀನಿ. ಸೀಕ್ ಯಾವುದರ ಹೃತ್ಕೃಮ? ಕಾಸ್ನ ಹೃತ್ಕೃಮ. ಕಾಸ್ 30 ಡಿಗ್ರಿ ಬೆಲೆ ಎಷ್ಟು? √3/2. ಸೊ ಹಾಗಾದ್ರೆ ಸೀಕ್ 30 ಡಿಗ್ರಿಯ ಬೆಲೆ ಎಷ್ಟಾಗುತ್ತೆ? ಅದ್ರ ಉಲ್ಟಾ ಮಾಡಿ ನೀವು, 2/√3. ಸೊ ಏನಾಗುತ್ತಾ? 2/√3ರ ವರ್ಗ. ಟ್ಯಾನ್ 45ರ ಬೆಲೆ ಸಿಂಪಲ್ 1, ಹೋಲ್ ಡಿವೈಡೆಡ್ ಬೈ ಛೇದವನ್ನ ಚೂರು ಗಮನಿಸಿ, ಸೈನ್ 30 ಡಿಗ್ರಿ. ಸೈನ್ 30 ಡಿಗ್ರಿಯ ಬೆಲೆ ಎಷ್ಟು?
1/2, ಹೌದಾ? ವರ್ಗ ಇರೋದನ್ನ ಮರೆಯೋ ಹಾಗಿಲ್ಲ. ಆಮೇಲೆ ಕಾಸ್ 30 ಡಿಗ್ರಿಯ ಬೆಲೆ ಎಷ್ಟು? √3/2 ದ ವರ್ಗ. ಸೊ ಈ ರೀತಿ ಮೊದಲಿಗೆ ಎಲ್ಲಾ ಬೆಲೆಗಳನ್ನ ಸರಿಯಾಗಿ ಹಾಕೊಳ್ಳಿ, ಅದಾದ ನಂತರ ಸುಲಭೀಕರಣ ಮಾಡ್ತಾ ಹೋಗಿ. ಈಗ ನಾನು ಮೊದಲಿಗೆ ಅಂಶವನ್ನ ಸುಲಭೀಕರಣ ಮಾಡ್ತಾ ಹೋಗ್ತೀನಿ. 5 ಇಂಟು ನೋಡಿ, ಈ ವರ್ಗ ಅಂಶ ಮತ್ತು ಛೇದ ಎರಡಕ್ಕೂ ಕೂಡ ಸಂಬಂಧಪಟ್ಟಿರುವಂಥದ್ದು, ಮರೆಯೋ ಹಾಗಿಲ್ಲ. ಒಂದರ ವರ್ಗ ಎಷ್ಟು? 1, ಎರಡರ ವರ್ಗ 4, ಹೌದಾ? ಪ್ಲಸ್ ಈ ಕಡೆ ನೋಡಿ 4 4 ಇಂಟು ಇದು ನೋಡಿ ಎರಡರ ವರ್ಗ 4, ಸ್ವಲ್ಪ ಛೇದ ನೋಡಿ ರೂಟ್ ಮೂರರ ವರ್ಗ, ರೂಟ್ ಮೂರರ ವರ್ಗ ಏನಾಗುತ್ತಾ? ಸ್ಕ್ವೇರ್ ಮತ್ತೆ ರೂಟ್ ಕ್ಯಾನ್ಸಲ್ ಆದ್ರೆ ಉಳಿಯುತ್ತೇನಲ್ಲಿ 3, ಹೌದಲ್ವಾ? ಈ ಕಡೆ ನೋಡಿ ಒಂದರ ವರ್ಗ ಎಷ್ಟು? 1, ಹೋಲ್ ಡಿವೈಡೆಡ್ ಬೈ ಛೇದವನ್ನ ಚೂರು ಗಮನಿಸಿ, ಒಂದರ ವರ್ಗ 1, ಎರಡರ ವರ್ಗ ಎಷ್ಟಾಗುತ್ತಾ? 4, ಪ್ಲಸ್ ನೋಡಿ ಇಲ್ಲಿ ರೂಟ್ ಮೂರರ ವರ್ಗ, ರೂಟ್ ಮೂರರ ವರ್ಗ ಸ್ಕ್ವೇರ್ ಮತ್ತೆ ರೂಟ್ ಕ್ಯಾನ್ಸಲ್ ಆದ್ರೆ ಎಷ್ಟು ಸಿಗುತ್ತೆ ನನ್ಗೆ? 3. ರೂಟ್ ಮೂರರ ವರ್ಗ ಎಷ್ಟು? 3. ಕೆಳಗಡೆ ನೋಡಿ ಎರಡರ ವರ್ಗ 4. ಓಕೆ, ಈ ಕಡೆ ನಾನು ಅದನ್ನ ಸುಲಭೀಕರಣ ಮಾಡ್ತಾ ಹೋಗ್ತೇನೆ. ನೋಡಿ, ಏನೂ ಇಲ್ಲ ಅಂತ ಹೇಳಿದ್ರೆ ಕೆಳಗಡೆ ನಾನು 1 ಅಂತ ಹೇಳಿ ಅಸಂಪ್ಷನ್ ಮಾಡ್ಕೋಬಹುದು. ಇದು ಭಿನ್ನರಾಶಿ, ಇದು ಭಿನ್ನರಾಶಿ, ಮಧ್ಯದಲ್ಲಿ ಬ್ರಾಕೆಟ್ ಇರೋದ್ರಿಂದ ನಾನು ಅದನ್ನ ಗುಣಾಕಾರ ಅಂತ ಹೇಳಿ ಪರಿಗಣಿಸ್ತೀನಿ ಅಲ್ವಾ? ಸೊ ಹಾಗಾದ್ರೆ ಈಗ ಭಿನ್ನರಾಶಿಗಳ ಗುಣಾಕಾರವನ್ನ ಯಾವ ರೀತಿಯಾಗಿ ಮಾಡ್ತೀವಿ ನೆನ್ಪಿಟ್ಕೊಳ್ಳಿ, ಲಸ ತೆಗೆಯೋದಿಲ್ಲ. ಭಿನ್ನರಾಶಿಗಳ ಗುಣಾಕಾರ ಯಾವ ರೀತಿಯಾಗಿ ಮಾಡ್ತೀವಿ? ಅಂಶ ಇಂಟು ಅಂಶ, ಛೇದ ಇಂಟು ಛೇದ. ಸಿ here, ಅಂಶ ಇಂಟು ಅಂಶ, ಛೇದ ಇಂಟು ಛೇದ. 5 ಇಂಟು 1 ಏನಾಗುತ್ತಾ? 5 ಡಿವೈಡೆಡ್ ಬೈ ಸಿ here 1 into 4 4, plus ಈ ಕಡೆ ನೋಡಿ 4 ಇಂಟು 4 16, 3 ಇಂಟು 1 3, ಮೈನಸ್ 1. ಓಕೆ, ಸ್ವಲ್ಪ ಛೇದವನ್ನ ಗಮನಿಸಿ, ಛೇದವನ್ನ ಆಸ್ it is ಅದೇ ರೀತಿಯಾಗಿ ಬರಿತೀನಿ. 1/4 ಪ್ಲಸ್ 3/4 ಅಲ್ವಾ? ಸೊ ನೋಡಿ, ಈಗ ನಾನು ಅಂಶ ಮತ್ತು ಛೇದವನ್ನ ಸಿಂಪ್ಲಿಫೈ ಮಾಡ್ತಾ ಹೋಗ್ತೀನಿ. ಅಂಶದ ಲಸ ಅವನ್ನ ತೆಗಿತೀನಿ. ನೋಡಿ ಇಲ್ಲಿ ಅಂಶದ ಕೆಳಗಿನ ಭಾಗವನ್ನ ನೀವು ಗಮನಿಸಿದ್ರೆ 4 3 1, ಹೌದಾ? ಛೇದದ ಲಸ ಅ ಏನಾಗುತ್ತ? 12 ಆಗುತ್ತ. ಸರಳವಾದಂತಹ ಪ್ರಶ್ನೆ, ಹೌದಾ? ನೋಡಿ ಇಲ್ಲಿ 4 ಇಂಟು 3 12, 3 ಇಂಟು 4 12, 1 ಇಂಟು 12, 5 ಇಂಟು 3 15, 16 into 4 64, 1 into 12 12, whole divided by ಛೇದವನ್ನ ನೋಡಿ, ಛೇದದ ಛೇದ ಸಮ ಆಗಿರೋದ್ರಿಂದ ಲಸ ಅ ಕೂಡ 4 ಆಗುತ್ತ. ಸೊ ಹಾಗಾಗಿ ನೇರವಾಗಿ ಅಂಶಗಳ ಸಂಕಲನ ಆಗುತ್ತ.
ಹೌದಾ? ಈ ಕಡೆ ನೋಡಿ ಏನಾಗುತ್ತಾ, 15 ಪ್ಲಸ್ 64, 15 ಪ್ಲಸ್ 64 79 ಮೈನಸ್ 12 ಡಿವೈಡೆಡ್ ಬೈ 12. ಛೇದದ ಬೆಲೆ ಎಷ್ಟು? ಛೇದದ ಬೆಲೆ 4 ಡಿವೈಡೆಡ್ ಬೈ 4. ಛೇದ 4 4 ಕ್ಯಾನ್ಸಲ್ ಆಯ್ತು, ಉಳಿದೆಷ್ಟು ನೋಡಿ. 79ರಲ್ಲಿ ನೀವು 12ನ್ನ ತೆಗೀರಿ. 79ರಲ್ಲಿ 12ನ್ನ ತೆಗೆದ್ರೆ ಬೆಲೆ ಎಷ್ಟು ಸಿಗುತ್ತಾ? 67 ಡಿವೈಡೆಡ್ ಬೈ 12. ಹೌದಾ? ಸೊ ಈ ಪ್ರಶ್ನೆ ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ಯಾವುದೇ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲಿ ತ್ರಿಕೋನಮಿತಿಯ ನಿರ್ದಿಷ್ಟ ಕೋನಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿದ್ರೆ ಮೊದಲು ನೀವು ಬೆಲೆಗಳನ್ನ ಸರಿಯಾಗಿ ಹಾಕೋಬೇಕು. ಬೆಲೆಗಳನ್ನ ಸರಿಯಾಗಿ ಹಾಕಿಕೊಂಡ ನಂತರಾನೇ ನೀವು ಮೊದಲಿಗೆ ಅಭಾಗಲಬ್ಧ ಸಂಖ್ಯೆಗಳ ಕ್ರಿಯೆಗಳು ಯಾವ ರೀತಿಯಾಗಿ ಜರುಗುತ್ತೆ, ಯಾವ ರೀತಿ ಸಂಕಲನ, ಯಾವ ರೀತಿ ವ್ಯವಕಲನ, ಯಾವ ರೀತಿಯಾಗಿ ನಾವು ಅವುಗಳನ್ನ ಗುಣಿಸ್ಬೋದು ಅಥವಾ ಭಾಗಿಸ್ಬೋದು, ಅವುಗಳ ಕ್ರಿಯಾತ್ಮಕ ಗುಣಗಳು ನಿಮಗೆ ಗೊತ್ತಿರ್ಬೇಕು. ಹೌದಾ? ಅದಾದ ನಂತರ ಈ ಅಂಶದ ಸುಲಭೀಕರಣ ಯಾವ ರೀತಿ ಆಗುತ್ತೆ, ಛೇದದ ಸುಲಭೀಕರಣ ಯಾವ ರೀತಿ ಆಗುತ್ತಾ, ಇಂತಹ ಪ್ರಶ್ನೆಗಳನ್ನ ನೀವೇನ್ ಮಾಡಿ ಮರಳಿ ಮರಳಿ ಪುನಃ ಸ್ವಲ್ಪ ಬಿಡಿಸ್ತಾ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಏನಿಲ್ಲ ಅಂದ್ರೂ ಒಂದೊಂದು ಪ್ರಶ್ನೆಯನ್ನ ನೀವು ಐದೈದು ಬಾರಿ ಆದ್ರೂ ಬಿಡಿಸ್ತಾ ಹೋಗ್ಬೇಕು. ಅಂದ್ರೆ ಮಾತ್ರ ಈ ರೀತಿಯ ಪ್ರಶ್ನೆಗಳಲ್ಲಿ ನಿಮಗೆ ಸ್ವಲ್ಪ ಹ್ಯಾಂಡ್ ಸಿಗುತ್ತೆ. Fine. So keep watching. Thank you for watching. Subscribe the channel.